ನಮಸ್ಕಾರ ನಮಸ್ಕಾರ ಸರ್ ನಮಸ್ತೆ ಸರ್ ಅದೇ ಡಿ ಎಸ್ ಪಿ ಸಾಹೇಬ್ರೆ ಎಸ್ ಎತ್ತಿಲ್ಲ ಸರ್ ಐಜಿ ಮೇಡಂ ಅವ್ರು ರಿಸೀವ್ ಮಾಡಿದ್ರೆ ಮೇಡಂ ಅವ್ರ ಗಮನಕ್ಕೆ ತಂದಿದೀನಿ ಸರ್ ತಾವೊಂದು ಸ್ವಲ್ಪ ನೋಡ್ರಿ ಮೇಡಮ್ ಅವ್ರ ಎತ್ತಿ ಮಾತಾಡಿದಾರೆ ಸರ್ ಏನಪ್ಪರು ಮಾತಾಡಿಲ್ಲ ನಿಮಗೆ ಯಾರು ಮಾತಾಡಿಲ್ಲ ಸರ್ ಏನೋ ಬಿಝಿ ಅದಾರ ತಾಳ್ಮೆ ನೋಡಿರಿಗೂ ಸರ್ ಆಲ್ರೆಡಿ ನಿಮ್ಗೆ ಮಾತಾಡೇ ಸರ್ ನಿಮಗೆ ಗೊತ್ತಿಲ್ಲ ಅನ್ಸರ್ ಅದ ವ್ಯವಹಾರ ನಡೆಯೋದು ನಾನು ಹಾಕ್ತೀನಿ ಬೋಸ್ ಹುಡಿಕೆ ಮಾಡೋದು ಅಲ್ಕಟ್ಟ ಕೆಲ್ಸ ನೀನ್ ನನಗ್ ಬೂಟ್ ಒದ್ದು ಲೂಟಿ ಮಾಡಿ ಅಲ್ಲಿ ಲೂಟಿ ಮಾಡಾಕತ್ತಿನ ನೀನು ಗೊತ್ತಿಲ್ಲ ಅಂದಂಗ ಮಣ್ಣು ಯಾರಿಗೆ ನನಗೆ ಬೂಟಿನ ಒದ್ದು ನೀನು ನನಗೆ ಬೂಟ್ಲಿಂದ ಒದ್ದೊಳಗಾ ನೀನು ಏ ಅವನಿಗೋ ನಿನಗಲ್ಲ ನೀನ್ ಹೇಳ ಮಾತಾಡ ಸರಿ ಮಾತಾಡ್ಬೇಕ ಬಹಳ ಗೌರವ ಕೊಡ್ತೀವಿ ಇಲ್ಲಾಂದ್ರೆ ಮತ್ತೆ ನೇಪಾಳದಾಗ ಆಗೇತಲ್ಲ ಅದ್ರಂಗ್ ಮಾಡ್ತೀವಿ ನಾವು ಗೊತ್ತೈತಾ ನಿಮಗೆ ನೋಡಪ್ಪ ಅವನಿಗೆ ಒದಿತೀನ ಅಂತ ಹೇಳಿ ಗೌರವದಿಂದ ಮಾತಾಡ ಕಲೀರಿ ಫಸ್ಟ್ ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತೀವಿ ನಿನ್ಗೆ ಸ್ವಲ್ಪ ಸ್ವಲ್ಪ ಅಲ್ಲ ನಿಮ್ ಗಮನಕ್ಕೆ ಐತಿ ನೀವ್ ಕೇಳ್ರಿ ನೀವ್ ಅದ್ರಾಗ ಏನಾದ್ರಿ ಎಲ್ಲಾ ಅಪ್ಡೇಟ್ ನಾನು ನಾಳೆ ಮೇಡಂ ಅವ್ರ ತಕ್ಕ ಕುಂತ್ಕೊಂಡ್ ಮಾತಾಡ್ತೀನಿ ಅದು ನಾನು ಇವಾಗ ಏನ್ ಮಾತಾಡಲ್ಲ ನೀವು ನನಗೆ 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 ಮುಟ್ಕಲ್ಲಿಂದ ಒದ್ದು ಒಳಗಾಗ್ತೀರಾ ನೀವು ಏ ನಿನಗಲ್ಲೋ ಹಾ ನಿನಗೆ ಹೇಳಿದ್ ನಾನು ಅಲ್ಲ ಏ ಗೀ ಅಂತ ಗೌರವ ನೋಡ್ರಿ ಸರ್ ನಾನು ಬಹಳ ಗೌರವದಿಂದ ಮಾತಾಡ್ತೀನಿ ಗೌರವ ಮಾತಾಡ್ರಿ ಸ್ವಲ್ಪ ನಾನು ಹೇಳೋದ್ ಕೇಳು ನಾನು ಹೇಳ್ತಿರೋದೇನು ಆ ನನಗೆ ಆ ನನ್ನ ಮಗಳಿಗೆ ಒದ್ದು ಹಾಕ್ತೀನಿ ಅಂತ ಹೇಳಿದ್ ನಾನು ಅಲ್ಲ ಸರ್ ಇರ್ಲಿ ಇರ್ಲಿ ಲೋಕಲ್ ಡಿಪಾರ್ಟ್ಮೆಂಟ್ ತಮ್ ಇದ್ದು ಮುಂದಿನ ಅಂತ ನಾವು ಗಮನಕ್ಕೆ ತಂದ್ರೆ ನೀವು ಉಲ್ಟಾ ಮತ್ತೆ ಅಂದ್ರೆ ಇದೇ ರೀತಿ ನೀವು ಡಿಪಾರ್ಟ್ಮೆಂಟ್ ಹಿಂಗೆ ಮಾಡ್ಕೊಂಡು ಹೋಗ್ರಿ ಸರ್ ಸಾರ್ವಜನಿಕರು ತಕ್ಕ ಪಾಠ ಕಲಿಸ್ತಾರ ನೋಡ್ರಿ ಕೊಡೋರಿಗೆ ನೀವು ಬೂಟ್ಲಿಂದ ಒದ್ದು ಒಳಗಿಯಾಳಿಂದ ಕೇಳ್ರಿ ನೀವು ಸರ್ ನಾನು ಹೇಳಿದ್ದೇನು ಆ ನನ್ನ ಮಕ್ಕಳಿಗೆ ಒದ್ದು ಒಳಗಾಗ್ತೀನಿ ಅಂತ ಹೇಳಿದ್ದು ಸರ್ ಆಯ್ತು ಸರ್ ರೆಕಾರ್ಡ್ ಇರ್ತತ್ತಲ್ಲ ನಿಮ್ ಮೊಬೈಲ್ ಇರುತ್ತಾ ನಮ್ ಮೊಬೈಲ್ ಸರಿಯಾಗಿ ಕೇಳ್ಕೊಡ್ರಿ ಆಯ್ತಾಯ್ತು ಆಯ್ತಾಯ್ತು ಆಯ್ತು ಸರ್ ಅದು ನಾನು ಬೆಳಗ್ಗೆ ಬೆಳಿಗ್ಗೆ ಕೇಳಿಸಂತೀನ ಸರ್ ಇವಾಗ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದೀನಿ ಸರ್ ತಮ್ ಗಮನಕ್ಕಿರ್ಲಿ ಬಂದ್ರೆ ಪೊಲೀಸರು ಬಂದಾರ್ ನೋಡ್ರಿ ಅಲ್ಲ ಸರ್ ತಾವು ಮಾತಾಡೋದು